ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಕಾಮಗಾರಿ ಬಹಳ ವಿಳಂಬವಾಗಿ ನಡೆಯುತ್ತಿರುವುದರ ಬಗ್ಗೆ ಕಳೆದ ಕೆಲವು ವರ್ಷಗಳಿಂದ ಜನರು ನರಕ ಸದೃಶವನ್ನು ಅನುಭವಿಸುತ್ತಾ ಬಂದಿದ್ದಾರೆ. ಇದರ ಬಗ್ಗೆ ಸಭೆಯನ್ನು ಕರೆಸಿ, ಅದೇ ರೀತಿ ಜವಾಬ್ದಾರಿಯುತ ಸಂಸದರು ಯಾರಿದ್ದಾರೆ ಅವರನ್ನು ಕೂಡ ಕರೆಸಿ ಸಭೆಯನ್ನು ನಡೆಸಿದ್ದಾರೆ. ಆದರೆ ದುರಂತ ದುರದೃಷ್ಟವಶಾತ್ ವಿಚಾರ ಏನನ್ಕೊಂಡು ಹೇಳಿದ್ರೆ, ಒಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆಗೈದಿದೆ. ಆ ಕಾಮಗಾರಿ ಪ್ರಾರಂಭ ಆಗಿ ತಲಪಾಡಿ ಟೋಲ್ ಗೇಟ್ ಏನೀಗ ತೆರೆದಿದ್ದಾರೆ, ಅಲ್ಲಿಂದ ಕುಂದಾಪುರವರೆಗೆ ನಡೆಯಬೇಕಾದಂತಹ ಒಂದು ಈ ಕಾಮಗಾರಿ ಒಂಬತ್ತನೇ ವರ್ಷಕ್ಕೆ ಪಾದಾರ್ಪಣೆ ಕೈದಿದೆ. ಈ ಜಿಲ್ಲೆಯಲ್ಲಿ ಇಪ್ಪತ್ತೈದು ವರ್ಷಕ್ಕಿಂತ ಜಾಸ್ತಿ, ಇಪ್ಪತ್ತೈದು ವರ್ಷಗಳಿದ್ದಲ್ಲ ಸಂಸದರಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಕಲ್ಕೊಂಡಿಲ್ಲಿ ಸಂಸದರು ಇಪ್ಪತ್ತೈದು ವರ್ಷದಿಂದ ಬಿಜೆಪಿ ಇಲ್ಲಿ ಅಧಿಕಾರದಲ್ಲಿದೆ. ಸಂಸದರಾಗಿ ಕೇಂದ್ರಕ್ಕೆ ಸದಸ್ಯರನ್ನ ಕಳಿಸಿದ್ದಾರೆ, ಜನರು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಇದುವರೆಗೂ ಒಬ್ಬನೇ ಒಬ್ಬ ಸಂಸದನು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತಹ ವ್ಯಕ್ತಿಗಳು ಯಾವುದೇ ರೀತಿಯಲ್ಲಿ ಒಂದೇ ಒಂದು ಕಾಮಗಾರಿಯನ್ನ ಪ್ರಗತಿಯಲ್ಲಿ ಪ್ರಗತಿಯನ್ನು ಸಾಧಿಸುವುದರಲ್ಲಿ ಯಶಸ್ವಿಯಾಗಿದ್ದಿದ್ರೆ ಒಂದೇ ಒಂದು ಉದಾಹರಣೆ ತಂದು ಕೊಟ್ಟರೆ ನಾನು ಖಂಡಿತವಾಗಿಯೂ ಇಲ್ಲಿ ಇನ್ನು ಮುಂದೆ ಅವರ ವಿರುದ್ಧ ಮಾತಾಡಲಿಕ್ಕೆ ತಯಾರಿಲ್ಲ ಇರ್ಬೋದು. ಅದೇ ರೀತಿ ನಮ್ಮ ನಾಯಕರು ಆ ವೀರಪ್ಪ ಮೊಯ್ಲಿ ಅವರ ಸಾಧನೆ, ಅದೇ ರೀತಿ ಜನಾರ್ದನ್ ಪೂಜಾರಿ ಅವರು ಈ ಜಿಲ್ಲೆಗೆ M R P L O N G C ಅಂತಹ ಒಂದು ಫ್ಯಾಕ್ಟರಿಗಳನ್ನು ತಂದಿದ್ದಾರೆ. ಅದೇ ರೀತಿ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ತಂದಿದ್ದಾರೆ. ಇಂತಹ ಒಂದು ಕಾಮಗಾರಿ ಪ್ರಗತಿಯನ್ನು ಕಾಂಗ್ರೆಸ್ ಪಕ್ಷ ಮಾಡಿದ ಬಿಟ್ಟು ಬಿಜೆಪಿ ಯಾವತ್ತೂ ಮಾಡಿಲ್ಲ. ಆಗಿ ಹೋಗಿ ಒಂದು ರಸ್ತೆ ಬಂದದ್ದನ್ನ ನೀವು ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ನೋಡ್ತಾ ಇದ್ದೀರಿ, ಎಷ್ಟು ವರ್ಷದಿಂದ ಕಾಮಗಾರಿ ಯಾವ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳ್ಕೊಂಡು. ಸಂಸದರು ಈ ಪ್ರಾ ಈ ಮುಂಗಾರು ಪ್ರಾರಂಭಕ್ಕಿಂತ ಮೊದಲೇ ಒಂದು ನಮ್ಮ ಮಾನ್ಯ ಶಾಸಕರು ಮಂತ್ರಿಗಳಾದಂತಹ ಯು ಟಿ ಖಾದರ್ ಅವರು ಅವರ ಒಂದು ಮುತುವರ್ಜಿಯಿಂದ ಒಂದು ಸಭೆ ನಡೆಸಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಅಲ್ಲಿ ಅಧಿಕಾರಿಗಳ ಜೊತೆ ಮಾತಾಡಿದಾಗ ಕೇವಲ ಹತ್ತು ತಿಂಗಳಲ್ಲಿ ಸಂಪೂರ್ಣವಾಗಿ ಕೆಲಸವನ್ನು ಪೂರ್ತಿ ಮಾಡಿ ಕೊಡ್ತೇವೆ ಅಂತ ಹೇಳ್ಕೊಂಡು ಒಂದು ವರ್ಷ ಮೊದಲು ಹೇಳಿದರು. ಅದಾದ ಮೇಲೆ ಮುಂಗಾರು ಹತ್ತಿರ ಬರ್ತಿದ್ದಂತೆಯೇ ಮತ್ತೊಮ್ಮೆ ಸಭೆ ಕರೆಸಿ ಹೇಳಿದ್ರು, ಇಲ್ಲ ನಾವು ಆದಷ್ಟು ಬೇಗ ಅದನ್ನ ಪೂರ್ತಿಗೊಳಿಸುತ್ತೇವೆ, ಆದರೆ ಮುಂಗಾರು ಮಳೆಗಾಲದಲ್ಲಿ ಯಾವುದೇ ತೊಂದರೆ ಆಗಂತ ರೀತಿಯಲ್ಲಿ ನಾವು ನೋಡ್ಕೊಳ್ತೇವೆ ಅಂತ ಹೇಳಿದ್ರು. ಆದರೂ ಕಾಂಗ್ರೆಸ್ ಪಕ್ಷ ಯಾವುದೇ ನಾಯಕರು, ನಾವೆಲ್ಲ ಉಳ್ಳಾಲದವರು ಕೂಡ ಇದರಲ್ಲಿ ಇದ್ದೇವೆ, ಯಾರು ಕೂಡ ಅವರಿಗೆ ದೂಷಣೆ ಮಾಡತಕ್ಕಂಥ ಕೆಲಸವಾಗಲಿ, ಅವರನ್ನ ದೂರುವಂಥದ್ದಾಗಲಿ, ಅವರ ವಿರುದ್ಧ ಪ್ರತಿಭಟನೆ ಮಾಡುವಂಥ ಕೆಲಸ ನಾವು ಮಂಗ್ಳ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಆಗಲಿ ಎಲ್ಲೂ ಕೂಡ ನಾವು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಕಾರಣ, ಅವರು ಒಬ್ಬ ರಾಜಕಾರಣಿ, ಏನು ಕಷ್ಟ ಜನರು ಅನುಭವಿಸಿದ್ದಾರೆ, ಇದರ ಪರಿಣಾಮ ಹಾ
ಪ್ರಾಣ ಹೋಯಿತು.
ಇದರ ಪರಿಣಾಮ ಮುಂದಿನ ಚುನಾವಣೆಯಲ್ಲಂತೂ ಖಂಡಿತವಾಗಿ ಸಿಗಲಿಕ್ಕಿದೆ. ಅದಕ್ಕಿಂತ ಮೊದಲನೇದಾಗಿ ಎಲ್ಲ ಮಾಧ್ಯಮದ ಮಿತ್ರರು ಇವತ್ತು ಆಲೋಚನೆ ಮಾಡಬೇಕಾದ ಏನು ಅನ್ಕೊಂಡು ಹೇಳಿದ್ರೆ, ಈ ಕಳೆದ ಐದು ವರ್ಷ ಎಂಟು ವರ್ಷಗಳಲ್ಲಿ ಎಷ್ಟು ಪ್ರಾಣ ಹೋಯಿತು, ಈ ಪ್ರಾಣಾಪಾಯ ಸಂಭವಿಸಿದೆ ಅಂತ ಹೇಳ್ಕೊಂಡು ಪ್ರಾಣಹಾನಿ ಸಂಭವಿಸಿದ್ದನ್ನ ಬಹುಶಃ ನೀವು ನೋಡಿದ್ರೆ ಗೊತ್ತಾಗ್ಬೋದು. ಕಳೆದ ಒಂದು ವರ್ಷದಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ತೊಕ್ಕೋಟು ಒಂದು ಜಂಕ್ಷನ್ ನಲ್ಲಿ ಫ್ಲೈಓವರ್ ಕಾಮಗಾರಿ ಸ್ಥಗಿತಗೊಂಡು ಈಗ ಐದು ವರ್ಷ ಆಯ್ತು. ಮಾನ್ಯ ಸಂಸದರಿಗೆ ಬಂದು ಅಲ್ಲಿ ಇದ್ರ ಇದುವರೆಗೂ ಬಂದು ನೋಡಿ ಯಾವ ಕಾರಣಕ್ಕೋಸ್ಕರ ಅಲ್ಲಿ ನಿಂತಿದೆ ಕಾಮಗಾರಿ ಅನ್ನುವಂಥದ್ದನ್ನ ಅವರಿಗೆ ಪರಿಶ್ ಪರಿಶೀಲನೆ ಮಾಡುವಷ್ಟು ಅವರಲ್ಲಿ ಯೋಗ್ಯತೆ ಇಲ್ಲ. ಅಂತಹ ಒಬ್ಬ ಅವರು ವಿದ್ಯಾವಂತರು ಅಲ್ಲ ಅನ್ನುವಂಥದ್ದನ್ನು ಜನರು ಹೇಳುವುದನ್ನು ಕೇಳಿದ್ದೇನೆ. ಅದರ ಬಗ್ಗೆ ನಾವೇನು ಮಾತಾಡ್ಲಿಕ್ಕೆ ಇಷ್ಟಪಡುವುದಿಲ್ಲ. ನಮ್ಮಲ್ಲೆಲ್ಲ ವಿದ್ಯಾವಂತರಿದ್ದಾರೆ, ಅವರೆಲ್ಲ ಅಂತಹ ಕೆಲಸಕ್ಕೆ ಕೈ ಹಾಕುವುದಿಲ್ಲ, ಯಾರನ್ನು ಲೇವಡಿ ಮಾಡುವಂತ ಕೆಲಸವನ್ನು ಮಾಡುವುದಿಲ್ಲ. ಆ ಕಾರಣಕ್ಕೋಸ್ಕರ ಅದನ್ನು ಮಾತಾಡುದಿಲ್ಲ. ಆದ್ರೂ ತನಗೆ ತಿಳಿದಿರುವ ಭಾಷೆಯಲ್ಲಿ ಆದ್ರೂ ಕನಿಷ್ಠ ಪಾರ್ಲಿಮೆಂಟ್ ನಲ್ಲಿ ಮಾತಾಡಿದ್ರು ಇಷ್ಟಕ್ಕೂ ಪೂರ್ತಿಗೊಳಿಸ್ತೇನೆ. ನಾವು ಮಾನ್ಯ ಯು ಟಿ ಖಾದರ್ ಸಾಹೇಬರು ಮಂತ್ರಿಗಳ ನೇತೃತ್ವದಲ್ಲಿ ನಾನು ಅವರ ಜೊತೆಗೆ ಹೋಗಿ ಇವರಿಂದ ಕೆಲಸ ನಡೀತಾ ಇಲ್ಲ, ನಾವು ಸರ್ಕಾರ ಕೈ ಹಾಕಿದ ತಕ್ಷಣ ಕಾಂಗ್ರೆಸ್ ಪಕ್ಷದವರು ಇದರಲ್ಲಿ ರಾಜಕೀಯ ಮಾಡ್ತಾರೆ ಎನ್ನುವ ದೂರು ಇವರು ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಕೂಡಲೇ ಪತ್ರಿಕಾ ಮಾಧ್ಯಮದವನ್ನು ಕರೆದು ಪತ್ರಿಕಾಗೋಷ್ಠಿ ಮಾಡಿ ಕಾಂಗ್ರೆಸ್ ಅನ್ನು ದೂರು ಅಂತ. ಅದಕ್ಕೆ ನಾವು ಅವಕಾಶ ಮಾಡಿ ಕೊಡೋದು ಬೇಡ. ನಾವು ಮಾನ್ಯ ಗವರ್ನರ್ ಅನ್ನು ಹೋಗಿ ಕೂಡ ಭೇಟಿಯಾಗಿದ್ದೆವು. ಕೆಲಸವನ್ನ ಅವರು ಪೂರ್ತಿಗೊಳಿಸದೇ ಇದ್ದಲ್ಲಿ ಟೋಲ್ ಗೇಟ್ ಅನ್ನ ನಾವು ಬಂದ್ ಮಾಡಿಸ್ತೇನೆ ಅಂತ ಹೇಳಿದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈಗ ಹೇಳಿ ಒಂದು ವರ್ಷ ಒಂದು ತಿಂಗಳು ಕಳೀತು, ಇದುವರೆಗೂ ಸಂಸದರು ಇಲ್ಲ, ಅಧಿಕಾರಿಗಳು ಇಲ್ಲ. ಅಲ್ಲಿ ಜೀವ ಹೋಗುವಂಥದ್ದು ಹೋಗ್ತಾ ಇದೆ. ನಾವೇ ಪೊಲೀಸರನ್ನ ಈ ಕಾಂಟ್ರಾಕ್ಟರ್ಗಳನ್ನ ಕರೆಸಿ ಅಲ್ಲಿ ಸಣ್ಣ ಪುಟ್ಟ ಕೆಲಸ ಅವರಲ್ಲಿ ಜೋರು ಮಾಡಿಕೊಂಡು ಜನರನ್ನು ಸೇರಿಸಿಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿಸಿಕೊಂಡು ವೆಹಿಕಲ್ ಮೂವ್ಮೆಂಟ್ಗೆ ನಾವು ಒಂದು ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೇವೆ. ಇದು ಇಲ್ಲಿಗೆ ತಿಲಾಂಜಲಿ ಹಾಕುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ ಅಂತಂದ ಪತ್ರಿಕೆಯ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಹತ್ತು ದಿವಸಗಳ ಕಾಲಾವಕಾಶ ಕೊಡ್ತಾ ಇದ್ದೇವೆ. ಹತ್ತು ದಿವಸಗಳ ಒಳಗಾಗಿ ಅವರು ಟೋಲ್ ಗೇಟ್ ಅನ್ನ ಒಂದು ವೇಳೆ ನಿಲ್ಲಿಸಲಿಲ್ಲ ಅಂತಾದ್ರೆ ನಾವು ಜನರನ್ನ ಸೇರಿಸಿಕೊಂಡು ಬೀದಿಗಿಲಿ ಬೀದಿಗಿಲಿಕ್ಕಿದ್ದೇವೆ. ಹೇಳಿ ನೋಡಿ, ಇದೇ ನವಯುಗ ಹೈಯೆಸ್ಟ್ ಕೆಲಸ ತೆಗಿತಾ ಇದ್ದಾರೆ ಕತಾರ್ನಲ್ಲಿ, ಇನ್ನಿತರ ರಾಷ್ಟ್ರಗಳಲ್ಲಿ ಹೊಸ ಹೊಸ ಪ್ರಾಜೆಕ್ಟ್ಸ್ ತೆಗಿತಾ ಇದ್ದಾರೆ. ಅಲ್ಲಿಗೆ ಕೆಲಸ ಮಾಡ್ಲಿಕ್ಕೆ ದುಡ್ಡಿದೆ, ಇಲ್ಲಿ ಕೆಲಸ ಪೂರ್ತಿ ಮಾಡ್ಲಿಕ್ಕೆ ದುಡ್ಡಿಲ್ಲ. ಅದು ಟೋಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ, ಮಾಡೋದು ಬೇಡ ಅಂತ ಹೇಳುದಿಲ್ಲ. ಕಾರು
ಇದು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಎಂ ಪಿ ಅವ್ರ ಹತ್ರ ನಾವು ಮನವಿ ಮಾಡಿದ್ವಿ.
ಅಲ್ಲ, ನಿಮ್ಮ ಹೇಳಿದ ಆರ್ಗ್ಯುಮೆಂಟ್ ಎಲ್ಲ ಕರೆಕ್ಟ್.
ಹೌದು
ಆದ್ರೆ ನಿಮ್ಮ ಎಂ ಪಿಗಳು ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಎಂ ಪಿಗಳು ಇದ್ದಾರೆ.
ಸರಿ.
ಇಲ್ಲ, ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇಲ್ಲ.
ಒಟ್ಟು ದೇಶದಲ್ಲಿ ಇದ್ದಾರೆ, ಎಂ ಪಿಗಳು ಇದ್ದಾರೆ, ಇಲ್ಲ ಅಂತ ಹೇಳ್ಬೇಡಿ.
ಇದ್ದಾರೆ, ಹೌದು.
ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂದ್ರೆ ಇಲ್ಲ ಅಂದ್ರೆ ಅದರ್ ಜಿಲ್ಲೆ.
ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಾಗ, ಹೌದು ಸರ್ ನಮ್ಗೆ ಬಿಲ್ ಕೊಡೋದಿದ್ರೆ ನಾವು ಎಲ್ಲಿಂದ ಕೆಲಸ ಮಾಡೋದು, ಲೇಬರ್ಸ್ಗೆ ಸ್ಯಾಲರಿ ನಾವು ಪೇಮೆಂಟ್ ಮಾಡ್ಬೇಕಲ್ಲ ಅದು ಹೇಳ್ತಾ ಇದ್ದಾರೆ. ಈ ಬಜೆಟ್ ಅದಕ್ಕೆ ಬೇಕಾದಂತ ಏನು ರಿಲೀಸ್ ಆಗಿದೆ ಅಥವಾ ವರ್ಕ್ ಅಗ್ರಿಮೆಂಟ್ ಏನಿದೆ ಅದರ ಪ್ರಕಾರ ಸೂಕ್ತವಾಗಿ ಕಾನೂನು ಕ್ರಮ ಕೈಗೊಂಡು ಕೆಲಸ ಮಾಡುವಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ. ಸಂಬಂಧಪಟ್ಟ ಅಧಿಕಾರಿಗಳನ್ನು ಮಾನ್ಯ ಲೋಕಸಭಾ ಸದಸ್ಯರು ಕರೆಸಿ ಅದಕ್ಕೆ ಇವತ್ತು ಏನೇ ಹೋರಾಟ ಎರಡು ತಿಂಗಳು ಮಾಡ್ತಾ ಇದ್ದಾರೆ ಅದನ್ನು ತುರ್ತಾಗಿ ಕೂಡಲೇ ಕೇಂದ್ರದ ಮಂತ್ರಿಯವರನ್ನು ಭೇಟಿಯಾಗಿದ್ದಾರೆ. ಅದರಿಂದ ಏನು ಅವರ ಆಶ್ವಾಸನೆ ಸಿಕ್ಕಿಲ್ಲ. ಕೇಂದ್ರದ ಮಂತ್ರಿಯವರಿಗೆ ಒತ್ತಡ ತಂದು ಈ ಎರಡು ಹೈವೇ ಪಂಪ್ವೆಲ್ ಮತ್ತು ತೊಕ್ಕೊಟ್ಟು ಸರ್ಕಲ್ ಬಹಳ ಸಮಸ್ಯೆ ಇರತಕ್ಕಂಥ ಸರ್ಕಲ್, ಅದರ ಎರಡು ಕೆಲಸವನ್ನಾದ್ರೂ ಇಮಿಡಿಯೇಟ್ ಮಾಡುವಂತ ವ್ಯವಸ್ಥೆ ಮಾನ್ಯ ಲೋಕಸಭಾ ಸದಸ್ಯರು ಮಾಡಬೇಕು.
ಅಲ್ಲ, ಈ ಸರಿ.